ಪಡಿಸಲಾಯಿತು ಅನ್ನುವುದು ನಾವು ಇತಿಹಾಸದಲ್ಲಿ ಓದ್ತಾ ಇದ್ದೇವೆ. ಇಲ್ಲಿ ಮುಸ್ಲಿಂ, ಕ್ರೈಸ್ತ, ಬೌದ್ಧರಾಗಿದ್ರು ಅನ್ನುವಂತಹ ವಿಚಾರವನ್ನು ಪ್ರೊಫೆಸರ್ KS ಭಗವಾನ್ ಅವರು ಬರೀತಾರೆ. ಅವೆಲ್ಲ ಬಿಟ್ಬಿಡ್ರಿ, ನಾನಿಲ್ಲೇ ಸಮೀಪದ ಕೊಪ್ಪಳದ ಸಂಗತಿಯನ್ನು ನಿಮಗೆ ಹೇಳ್ತೀನಿ. ಕೊಪ್ಪಳದ ಗವಿಮಠ ಒಂದು ಕಾಲಕ್ಕೆ ಬೌದ್ಧ ಧರ್ಮದ ಕೇಂದ್ರವಾಗಿತ್ತು. ಗವಿಮಠದ ಪಕ್ಕದಲ್ಲಿ ಅಶೋಕನ ಶಿಲಾಶಾಸನ ಇದೆ. ನಂತರ ಅದು ಜೈನ ಕೇಂದ್ರ ಆಯಿತು. ಅಲ್ಲಿ ಅಪೂರ್ಣ ಬಾಹುಬಲಿ ಮೂರ್ತಿ ಇದೆ, ಇವತ್ತಿಗೂ ಹೋಗಿ ನೋಡಬಹುದು ನೀವು. ಇವತ್ತು ಅದು ವೀರಶೈವ ಲಿಂಗಾಯತರ ಕೇಂದ್ರ ಆಗಿದೆ. ಮತ್ತು ಒಂದು ಅಲ್ಲಿಯ ಜಾತ್ರೆಯಿಂದಾಗಿ, ಅಲ್ಲಿಯ ಸಾಂಸ್ಕೃತಿಕ ಪರಂಪರೆಯಿಂದಾಗಿ ಅಲ್ಲಿ ಎಲ್ಲ ಜಾತಿಯ ಜನಗಳು ಕೂಡ ಗವಿಸಿದ್ದೇಶ್ವರ ಜಾತ್ರೆಗೆ ಬರ್ತಾರೆ. ಅದು ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂತಹ ಒಂದು ದೊಡ್ಡ ಬದಲಾವಣೆ ಅಂತ ನಾನು ಭಾವಿಸ್ತೇನೆ. ನಾನು ಯಾಕೆ ಈ ಮಾತುಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ಕಾಲ ಕಾಲಕ್ಕೆ ಅನೇಕ ಬದಲಾವಣೆಗಳಾಗಿವೆ. ಆ ಎಲ್ಲವನ್ನು ಕಟ್ಟಿಕೊಂಡು ನಾವು ಸಂಘರ್ಷಕ್ಕೆ ಇಳಿಯಬೇಕಾದಂಥ ಅಗತ್ಯವಿಲ್ಲ. ಪ್ರಸ್ತುತ ಭಾರತವನ್ನು ನಾವು ಏಕವಾಗಿ ಉಳಿಸಿಕೊಳ್ಬೇಕಾದ್ರೆ ಎಲ್ಲ ಧರ್ಮಗಳ ಜನ, ಎಲ್ಲ ಭಾಷೆಗಳ ಜನ, ಎಲ್ಲ ಜಾತಿಗಳ ಜನ ಒಗ್ಗಟ್ಟಾಗಿ ಜಪಾನಿನಂತೆ ಕಾಯಕವನ್ನೇ ತನ್ನ ಸಂಸ್ಕೃತಿ ಅಂತ ಏನು ಜಪಾನ್ ಭಾವಿಸಿದೆ, ಆ ರೀತಿಯಲ್ಲಿ ನಾವು ಬೆಳೆದರೆ ಮಾತ್ರ ಒಂದು ಸರ್ವಶಕ್ತ ದೇಶವಾಗಲಿಕ್ಕೆ ಭಾರತಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಸಾಧ್ಯ ಆಗಲ್ಲ. ನಮ್ಮ ದೇಶದಲ್ಲಿ ಗಾಂಧೀಜಿಯವರು ಹೇಳ್ತಾರೆ, ಮೂರ್ನಾಲ್ಕು ತಿರ್ತದೆ. ಯಾಕಂದ್ರೆ ಮಳೆಯಾಶ್ರಿತವಾಗಿರ್ತಕ್ಕಂತಹ ಪ್ರದೇಶ ಅವಾಗ ಬಹಳ ಆಗಿತ್ತು. ಈಗ ಸ್ವಲ್ಪ ಮಟ್ಟಿಗೆ ನೀರಾವರಿ ಆಗಿರೋದ್ರಿಂದ ನಮ್ಮ ರೈತರು, ಹೊರಭೂಮಿ ಇರ್ತಕ್ಕಂಥವರು ನೀರಾವರಿ ಇರ್ತಕ್ಕಂಥ ಪ್ರದೇಶಕ್ಕೆ ವಲಸೆ ಹೋಗ್ತಾರೆ. ಹೀಗಾಗಿ ಜನ ಬದುಕಲಿಕ್ಕೆ ಮಾರ್ಗವಾಗಿದೆ. ಭಾರತ ಒಂದು ಸರ್ವಶಕ್ತ ರಾಷ್ಟ್ರವಾಗಬೇಕಾದ್ರೆ ಸರ್ವ ಧರ್ಮಗಳನ್ನು ಪ್ರೀತಿಸುವ, ಸರ್ವ ಭಾಷೆಗಳನ್ನು ಪ್ರೀತಿಸುವ, ಸರ್ವ ಆಹಾರ ಪದ್ಧತಿಯನ್ನು ಪ್ರೀತಿಸುವಂತಹ ಈ ಸಂಸ್ಕೃತಿ ಮೊದಲು ನಮ್ಮಲ್ಲಿ ಅಳವಡಬೇಕು. ಇಲ್ಲಿ ಸರ್ವ ಧರ್ಮಗಳ ಪ್ರಾರ್ಥನೆ ಏಕಕಾಲಕ್ಕೆ ಈ ವೇದಿಕೆಯಲ್ಲಿ ನಡೆಯಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಇಲ್ಲಿಯ ಮಾನ್ಯ ಶಾಸಕರನ್ನು ನಾನು ಮುಕ್ತ ಮನಸ್ಸಿನಿಂದ ಅತ್ಯಂತ ಗೌರವಪೂರ್ಣವಾಗಿ ಅಭಿನಂದಿಸುತ್ತೇನೆ. ಇದು ಬೇಕು ನಮಗೆ, ಇದು ಬೇಕು ಖಂಡಿತವಾಗಿ. ಬಹುಧರ್ಮ, ಬಹು ಸಂಸ್ಕೃತಿ, ಬಹು ಆಚಾರ ವಿಚಾರ ಪದ್ಧತಿಗಳನ್ನು ನಾವು ಗೌರವಿಸದೆ ಹೋದರೆ ಭಾರತವು ಏಕರಾಷ್ಟ್ರವಾಗಿ ಉಳಿಯೋದಿಲ್ಲ. ನೀವೆಲ್ಲ ನೋಡಿದ್ದೀರಿ, ಒಂದು ಧರ್ಮದ ರಾಷ್ಟ್ರವೇ ಒಂದಾಗಿ ಉಳಿಯಲಿಲ್ಲ. ಎರಡಾಗುವಂತಹ ಪ್ರಸಂಗ ಯಾಕೆ ಬಂತು ಅಂದ್ರೆ ಅಭಿವೃದ್ಧಿಯಲ್ಲಿಯ ತಾರತಮ್ಯ, ಬಾಂಗ್ಲಾ ಭಾಷೆಯ ಬಗ್ಗೆ ಗೌರವ ಇಲ್ಲದೆ ಇರುವುದು, ಈ ಎರಡು ಕಾರಣಗಳಿಂದ ಪಾಕಿಸ್ತಾನದಲ್ಲಿ ಇರ್ತಕ್ಕಂತಹ ಬಾಂಗ್ಲಾದೇಶ ಹೊರಕ್ಕೆ ಬರಬೇಕಾದಂತಹ ಪರಿಸ್ಥಿತಿಯಿಂದ ನಾವು ಕಲಿಯಬೇಕಾದದ್ದು ಬಹಳ ಇದೆ. ಇಂದಿರಾ ಗಾಂಧಿಯವರು ಬಹಳ ದಿಟ್ಟ ನಿರ್ಣಯವನ್ನು ತೆಗೆದುಕೊಂಡು ಬಾಂಗ್ಲಾ ಉದಯಕ್ಕೆ ಒಂದು ನೆರವನ್ನು ಅವರು ಕೊಟ್ಟರು ಅನ್ನುವ ಐತಿಹಾಸಿಕ ವಿಜಯದ ಸಂದರ್ಭದಲ್ಲಿ ವಾಜಪೇಯಿ ಅವರು ಇಂದಿರಾ ಗಾಂಧಿಯನ್ನು ದುರ್ಗೆ ಎಂದು ಮುಕ್ತವಾಗಿ ಪ್ರಶಂಸೆ ಮಾಡಿದ್ದನ್ನು ಕೂಡ ನಾವು ನೆನೆಸ್ಕೊಳ್ಬೇಕು. ಬಂಧುಗಳೇ, ಇವತ್ತು ಗಾಂಧೀಜಿ ಮತ್ತು ಶಾಸ್ತ್ರಿಯವರ ಜಯಂತಿ. ಭಾರತವು ಅಷ್ಟೇ ಅಲ್ಲ, ವಿಶ್ವವೇ ಕಂಡರಿಯದಂತಹ ಅಪರೂಪದ ವ್ಯಕ್ತಿ ಗಾಂಧೀಜಿಯವರು. ಅವರು ಒಂದು ಅನುಕೂಲವಂತ ಕುಟುಂಬದಲ್ಲಿ ಬದುಕಿದ್ರು. ನಾವು ಹೋದ ವರ್ಷ ಗುಜರಾತ್ ಪ್ರವಾಸಕ್ಕೆ ಹೋದಾಗ ಅವರ ಮನೆಯನ್ನು ನೋಡಿದಾಗ ಸಂಜೆ ಹೊತ್ತಾಗಿತ್ತು, ಆಗಲೇ ಆ ಮ್ಯೂಸಿಯಂ ಬಂದ್ ಮಾಡಿದ್ರು ಅನ್ನು ಅವರು ನೋಡಿದರು. ಇವೆರಡರಿಂದ ಅವರು ಭಾರೀ ಪ್ರಭಾವಿತರಾಗಿ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವವನ್ನು ಕೊಡುವುದನ್ನು ತಮ್ಮ ಜೀವನದ ಮುಖ್ಯ ಧ್ಯೇಯವನ್ನಾಗಿ ಅವರು ಮಾಡಿಕೊಂಡರು. ಸತ್ಯವನ್ನೇ ತನ್ನ ಧರ್ಮ ಎಂದು ಗಾಂಧೀಜಿಯವರು ಭಾವಿಸಿಕೊಂಡರು. ಗಾಂಧೀಜಿಯವರ ವಿಚಾರಗಳು ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗ್ತವೆ. ನಿಜವಾದ ಜೀವಂತವಾದಂತಹ ಮನುಷ್ಯ ತನ್ನ ವಿಚಾರಗಳನ್ನು ಮಾರ್ಪಡಿಸಿಕೊಳ್ಳುತ್ತಲೇ ಸಾಗಬೇಕಾಗುತ್ತೆ. ನಾವು ನಾವು ಮಾರ್ಪಡಿಸಿಕೊಳ್ಳುತ್ತಾ ಸಾಗದೆ ಹೋದರೆ ನಾವು ನಿಜವಾದಂತಹ ಒಂದು ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯವಿಲ್ಲ.